Hi friends, good morning. This is Shashi from Davanagere. Welcome to my YouTube channel DVG Shashi. ತಮ್ಮನೆಲ್ಲ title ನೋಡಿ ಗೊತ್ತಾಗಿರುತ್ತೆ ಎಲ್ಲಿ ಹೋಗ್ತಾ ಇದ್ದೀನಿ ಅಂತೇಳಿ. ಪ್ರೆಸೆಂಟ್ ಇವಾಗ ನಿಮ್ಮನ್ನೆಲ್ಲ ದಾವಣಗೆರೆ ಪಕ್ಕ ಇರೋ ಹರಿಹರಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಹರಿಹರ ಅಂದರೆ ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತಾಗ್ಬಿಡುತ್ತೆ. ಅಷ್ಟು ನೆನಪಾಗದೆ ನಮ್ಮ ತುಂಗಭದ್ರಾ ನದಿ. ಇವಾಗ ತುಂಬಿ ಹರಿತಾ ಇದೆ ನಮ್ಮ ತುಂಗಭದ್ರಾ ನದಿ. ಆಲ್ಮೋಸ್ಟ್ ಕರ್ನಾಟಕ ಅಂತಲ್ಲ, ಎಲ್ಲ ಕಡೆಗೂ ಮಳೆ ಸಮೃದ್ಧಿಯಾಗಿ ಮಳೆ ಆಗ್ತಾ ಇದೆ. ಇದೊಂಥರ ಹೆಂಗಾಗಿದೆ ಅಂದರೆ, ಇದು ಸಹ ಮಳೆ ಬರದಕ್ಕೆ ಅನಾವೃಷ್ಟಿ ಆಯಿತು, ಇವಾಗ ಮಳೆ ಬಂದು ಅತಿವೃಷ್ಟಿ ಆಗ್ತಾ ಇದೆ. ಸೊ ನಾವು ಸ್ಕೂಲಲ್ಲಿ ನಮಗೆ ಮಾಸ್ಟರ್ ಹೇಳ್ಕೊಟ್ಟಿದ್ದು ಅನಾವೃಷ್ಟಿ ಅತಿವೃಷ್ಟಿ ಅಂತೇಳಿ. ಸೊ ನಿಮಗೂ ಹೇಳ್ಕೊಟ್ಟಿರ್ತಾರೆ, ನಿಮಗೂ ಗೊತ್ತಿದ್ರೆ ಒಂದು ಕಮೆಂಟ್ ಮಾಡಿ ಹೇಳಿ. ಸೊ ನಿಮಗೂ ಇದು ನೆನಪಿತ್ತು ಇಲ್ಲೋ ಅಂತೇಳಿ. ಸೊ ಏನು ಬರ್ದಂಗೆ ಅಂದರೆ ಮಳೆ ಬರ್ದೇ ಅಂದರೆ ಬೆಳೆಗಳೆಲ್ಲ ನಾಶ ಆದರೆ ಅದು ಅನಾವೃಷ್ಟಿ ಅಂತಾರೆ. ಸೊ ಎಲ್ಲ ಚೆನ್ನಾಗಾಗಿ ಮಳೆ ಎಲ್ಲ ಚೆನ್ನಾಗಾಗಿ ರೈತೆಲ್ಲ ಬೆಳೆದ ಮೇಲೆ ಈ ಥರ ಮಳೆ ಜಾಸ್ತಿ ಆಗಿ ಓವರ್ಫ್ಲೋ ಆಗಿ ಎಲ್ಲ ಕೊಚ್ಕೊಂಡು ಹೋದಾಗ ಅತಿವೃಷ್ಟಿ ಅಂತಾರೆ. ಅತಿವೃಷ್ಟಿ ಅಂದರೆ ಅತಿ ಆದರೆ ಅಮೃತನ ವಿಷ ಅಂತಾರಲ್ಲ, ಆ ಥರ. ಇವಾಗ ಎಲ್ಲ ಕಡೆ ಇವಾಗ ಅತಿವೃಷ್ಟಿ ಭಾಳ ಆಗ್ತಾ ಇದೆ. ಸೊ ದೇವರಲ್ಲಿ ಒಂದು ಕೇಳ್ಕೊಳ್ಳೋಣ, ರೈತರಿಗೆ ಕಷ್ಟನ ಕಮ್ಮಿ ಕೊಡಪ್ಪ ತಂದೆ ಅಂತೇಳಿ. ಹೆಂಗಾಗ್ಬಿಟ್ಟಿದೆ ಅಂದರೆ ಎಲ್ಲ ಕಡೆಗೂ ನೋಡ್ತಾ ಇದ್ದೀವಿ, ಮಳೆ ಬಂದು ಮನೆ ಒಳಗಡೆ ನೀರು ನುಗ್ಗಿದೆ, ಹಂಗೆ ನೀರು ನುಗ್ಗಿದೆ, ಇಡೀ ಏರಿಯಾನೇ ನೀರು ನುಗ್ಗಿದೆ, ಇಡೀ ಬಡಾವಣೆನೇ ನೀರು ನುಗ್ಗಿದೆ ಅಂತೇಳಿ. ಇದು ಯಾವುದು ಪ್ರಕೃತಿಯಿಂದ ನನಗಾಗಿರೋ ಅಪಾಯ ಅಲ್ಲ. ಸೊ ನಾವು ಪ್ರಕೃತಿಗೆ ಮಾಡಿರೋ ಅಪಾಯನ ಇವಾಗ ನಾವು ಅನುಭವಿಸ್ತಾ ಇದೀವಿ ಅಷ್ಟೇ. ಸೊ ಎಲ್ಲೋ ಒಂದು ಹತ್ರ ನೋಡಿದ್ದೆ, ಪ್ರಕೃತಿ ಅದು ಎಷ್ಟೇ ವರ್ಷ ಆಗಿರಲಿ, ಸಾವಿರ ವರ್ಷ, ಸಾವಿರ ಅಲ್ಲ ಸಾವಿರಾರು ವರ್ಷ ಆಗಿರಲಿ, ಅದು ತನ್ನ ಜಾಗನ ತಾನು ಕಬಳಿಸೇ ಕಬಳಿಸ್ಕೊಳ್ಳುತ್ತೆ. ತನ್ನ ಜಾಗನ ತಾನು ಮರಳಿ ಪಡೆಯೋ ಶಕ್ತಿ ಇರೋದು ಪ್ರಕೃತಿಗೊಂದೇ. ಪ್ರಕೃತಿ ಬಿಟ್ಟರೆ ಬೇರೆ ಯಾರಿಗೂ ಸಾಧ್ಯ ಏನಿಲ್ಲ. ಸಾವಿರಾರು ವರ್ಷ ಆದ್ರೂ ತನ್ನ ಸ್ಥಾನ ಎಲ್ಲಿದೆ ಅಂತ ಅದಕ್ಕೆ ಗೊತ್ತಿರುತ್ತೆ. ಅದು ತನ್ನ ಸ್ಥಾನನ ತಾನು ತಗೊಳ್ಬಿಡುತ್ತೆ, ಅಕ್ವೈರ್ ಮಾಡ್ಕೊಂಡ್ಬಿಡುತ್ತೆ. ನಮ್ದು ಹೆಂಗೆ ಗೊತ್ತಾ ಮನುಷ್ಯ, ಈ ಬೆಂಗಳೂರು ಎಕ್ಸಾಂಪಲ್ ತಗೊಳ್ಳೋಣ ಅಂದರೆ ಫುಲ್ಲು ಕೆರೆಗಳು, ಎಷ್ಟು ಕೆರೆಗಳು ಇದ್ವು, ಇವಾಗ ಕೆರೆಗಳು ಹುಡುಕಿದ್ರು ಸಿಗಲ್ಲ. ಅದು ಕೆರೆಗಳು ಇದ್ರೂ ಅದರಲ್ಲಿರೋ ನೀರನ್ನೆಲ್ಲ ಬರೀ ಕೆಮಿಕಲ್ಲು ಅದು ಇದು ಮಾಡಿ ಇರೋ ಬರೋ ಚರಂಡಿ ನೀರೆಲ್ಲ ಬಿಟ್ಟು ಕೆಟ್ಟ ಬಿಟ್ಟಿದ್ದಾರೆ. ಸೊ ಆ ಥರ ಈಗ ಕೆರೆ ಇರೋ ಕಡೆಗೆಲ್ಲ ನೀರೆಲ್ಲ ಇದು ಮಾಡಿರ್ತಾರೆ. ಪ್ರಕೃತಿ ಹೆಂಗೆ ಗೊತ್ತಾ, ಮಳೆ ಬಂತು ಅಂದರೆ ಅದಕ್ಕೆ ಎಲ್ಲಿ ಹೋಗ್ಬೇಕಂತ ಪಕ್ಕ ಗೊತ್ತಿರುತ್ತೆ. ಮಳೆ ನೀರೆಲ್ಲ ಮೇನ್ ಹೋಗೋದೇ ಕೆರೆಗಳಿಗೆ. ಸೊ ಹಿಂದಿನ ಕಾಲದಲ್ಲಿ ಅದೆಲ್ಲ ಅಚ್ಚುಕಟ್ಟಾಗಿತ್ತು. ಬಟ್ ಇವಾಗ ನಾವು ಆಧುನೀಕರಣ ಆಧುನೀಕರಣ ಅನ್ನೋ ಹೆಸರಲ್ಲಿ ಪ್ರಕೃತಿಗೆಲ್ಲ ವಿರುದ್ಧವಾಗಿ ನಡ್ಕೊಂಡು ಇವಾಗ ಪ್ರಕೃತಿ ನಮಗೆ ಸರಿಯಾಗಿ ಬಡಿತಾ ಇದೆ. ಒಂದು ವಾರ 15 ದಿವಸದಿಂದ ಹೋಗ್ಬೇಕು ಹೋಗ್ಬೇಕಂತ ಭಾಳ ಅನ್ಕೊತಾ ಇದ್ದೆ. ಬಟ್ ಮಳೆ ಭಾಳ ಇತ್ತು ಈ ಕಡೆ. ಬಟ್ ಇವತ್ತು ಭಾನುವಾರ ಮಳೆ ಸ್ವಲ್ಪ ಕಮ್ಮಿ ಇದೆ ನಮ್ಮ ದಾವಣಗೆರೆಯಲ್ಲಿ. ವೆದರ್ ಮಾತ್ರ ಸೂಪರ್ ಆಗಿದೆ. ಪ್ರೆಸೆಂಟ್ ಇವಾಗ ನಾನು ಒಬ್ಬನೇ ಹೋಗ್ತಾ ಇಲ್ಲ, ನಮ್ಮ ಜೊತೆಗೆ ನಮ್ಮ ಗುರು ಸಹ ಬರ್ತಾ ಇದ್ದಾರೆ. ಅವ್ರು ಬರ್ತಾರೆ ಇವಾಗ, ಆನ್ the way ಸಿಗ್ತಾರೆ. ಸೊ ಅವ್ರು ಬಂದಾಗ ಅವ್ರ ಜೊತೆ ಸಿಗ್ತೀನಿ ನಿಮಗೆ. ನನ್ನ ವಿಡಿಯೋನ ಯಾರಾದರೂ ಫೇಸ್ಬುಕ್ಕಲ್ಲಿ ನೋಡ್ತಿದ್ರೆ ಮಿಸ್ ಮಾಡದೆ ಫಾಲೋ ಮಾಡಿ, ಹಾಗೆ ಯೂಟ್ಯೂಬಲ್ಲಿ ನೋಡ್ತಾ ಇದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಸೊ ನೀವು ಇದ್ರ ವಿಡಿಯೋ ಏನಾದರೂ ಬೇಕಿದ್ರೆ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ಕೊಂಬಿಡಿ, DVG shashi ಅಂತ ಇದೆ. ಸೊ ಮಿಸ್ ಮಾಡದೆ ಫಾಲೋ ಮಾಡ್ಕೊಂಬಿಡಿ. ಗುರುಪೂರ್ಣಿಮಾ ಉತ್ಸವ ಅಂತೇಳಿ ನಡೀತಾ ಇದೆ. ಸೊ ಈ ಥರ ಸಣ್ಣ ಪುಟ್ಟ ಅಪ್ಡೇಟ್ಸ್ ಏನಾದರೂ ಇದ್ದರೆ ನಿಮಗೆ ಇನ್ಸ್ಟಾಗ್ರಾಮಲ್ಲಿ ಸಿಗ್ತಾ ಇರ್ತೀನಿ, ರೀಲ್ಸ್ ಹಾಕ್ತಾ ಇರ್ತೀನಿ ಆ ಕಡೆ. ಯಾಕಂದರೆ ಸಣ್ಣ ಪುಟ್ಟ 1 ನಿಮಿಷ 2 ನಿಮಿಷ ವಿಡಿಯೋಗಳನ್ನೆಲ್ಲ ನಿಮಗೆ ಯೂಟ್ಯೂಬಲ್ಲಿ ಹಾಕೋಕ್ಕಾಗಲ್ಲ. ಸೊ ಹಾಗಾಗಿ ಇನ್ಸ್ಟಾಗ್ರಾಮ್ನ ಮಿಸ್ ಮಾಡದೆ ಫಾಲೋ ಮಾಡ್ಕೊಂಬಿಡಿ. ಸೊ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ.
ಸೊ ಇವಾಗ ಒಬ್ಬರು ಸರ್ ಮಾತಾಡ್ಸಿದ್ರು ಏನು ಅಂತೇಳಿ. ಅವರು ಸರ್ ಹಿಂಗೆ ಯೂಟ್ಯೂಬ್ ಅಂತ ಹೇಳಿದೆ. ಸೊ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೊಟ್ಬಿಡಿ ಅಂತ ಹೇಳಿದ್ರು. ಹಾಗೆ ಸಬ್ಸ್ಕ್ರೈಬ್ ಮಾಡಿದೆ, ಖುಷಿ ಆಯಿತು. ಸೊ ಬನ್ನಿ, ಇವಾಗ ಎಲ್ಲಿಗೋ ಕರ್ಕೊಂಡು ಹೋಗ್ತಾ ಇದಾರೆ, ಗೊತ್ತಿಲ್ಲ ಎಲ್ಲಿಗೆ ಅಂತೇಳಿ. ಎಲ್ಲಿಗೆ ಎಲ್ಲಿಗೆ ಇವ್ರು ನಮಗಿಂತ ಆಲ್ರೆಡಿ ಮುಂಚೆನೇ ವಿಡಿಯೋ ಮಾಡ್ಬಿಟ್ಟಿದ್ದಾರೆ ಹರಿಹರದ್ದು. ನಮ್ಮನ್ನೇನು ಕರೆಯಂಗಿಲ್ಲ ಏನಿಲ್ಲ, ಒಬ್ಬರೇ ಒಬ್ಬರೇ ಹೋಗಿ ಬಡ್ಕೊಂಡ್ಬಿಡ್ತಾರೆ, ನಮ್ಮನ್ನ ಬಿಟ್ಬಿಡ್ತಾರೆ ಇವರು. ಇರಲಿ ಇರಲಿ, ಹಾಂ ಒಂದು ಇನ್ಫಾರ್ಮೇಷನ್ ಇಲ್ಲ, ಹಂಗೆ ಹೋಗಿದ್ದಾರೆ.
ಓ ಹೋಟ್ಲಾಗ ಇರ್ತೀರಿ, ಬಿಸಿ ಇರ್ತೀರಿ, ಹೋಟ್ಲ್ ಬಿಸ್ನೆಸ್ ಇದು ಮಾಡ್ಬಿಟ್ಟು.
ಹಾಂ ಹಾಂ ಅಲ್ಲ, 4 ಗಂಟೆ ಮೇಲೆ ನಾನು ಫ್ರೀ ಇರ್ತೀನಮ್ಮ. ನಿಮ್ಮ ಒಂದು ಸಾಯಂಕಾಲ ತಾನೇ ಹೋಗಿರೋದು, ಮತ್ತೆ ಹಾಂ ಹೋಗಿರೋ ಸಾಯಂಕಾಲ ನನಗೆ ಡವ್.
ಸಾಯಂಕಾಲ ಮಧ್ಯಾಹ್ನ ನಾನು 1 ಗಂಟೆ ಬಿಟ್ಟಿದ್ದೆ.
ಹಾಂ 3 ಗಂಟೆಗೆ 4 ಗಂಟೆಗೆ ಹೋಗಿದ್ದೀನಿ ಅಂತ ಹೇಳ್ತೀಯ, ಈಗ ಹಿಂಗೆ ಅಂತೀಯಲ್ಲ. ಸದ್ಯಕ್ಕೆ ಹರಿಹರ ಹೋದ್ಮೇಲೆ ನಮ್ಮ ವಿನಯ್ನು ಬರ್ತಾನಂತೆ. ಸಣ್ಣ ಕತೆ ನಮ್ಮ ಜೊತೆ ಯೂಟ್ಯೂಬ್ ಚಾನಲ್ ವಿನಯ್. ಈ ವಿಡಿಯೋದಲ್ಲಿ ನಮ್ಮ
ದಾವಣಗೆರೆ ತೋರಿಸ್ತೇನೆ.
ಇನ್ನೊಂದು ನಮ್ಮ ಇಡೀ ದಾವಣಗೆರೆಯಲ್ಲಿ ಈ ಜಾಗ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಇದೆ. ಯಾವುದಪ್ಪ ಅಂದರೆ ಗುಂಡಿ ಸರ್ಕಲಿಂದ ಸ್ಟ್ರೈಟ್ ಬರ್ತೀವಲ್ಲ ಚರ್ಚ್ ರೋಡಿಗೆ, ಈ ನೋಡಿ ಏನು ಸಖತ್ತಾಗಿದೆ, ಮರಗಳು ಮಾತ್ರ ಸೂಪರ್ ಆಗಿದೆ. ನೀವು ಬೇಸಿಗೆ ಕಾಲದಲ್ಲಿ ಬಂದರೆ ಒಂದು ಹನಿನೂ ಬಿಸಿಲಿರಲ್ಲ, ಫುಲ್ಲು ತಂಪಿರುತ್ತೆ ಇಲ್ಲಿ. ಸೊ ಬನ್ನಿ ಸಿಗ್ತೀನಿ ಈಗ ಮಾತಾಡ್ತಾ ಮಾತಾಡ್ತಾ. ಸೊ ಫ್ರೆಂಡ್ಸ್, ಪ್ರೆಸೆಂಟ್ ಇವಾಗ ನಮ್ಮ ದಾವಣಗೆರೆ PB road ಹತ್ರ ಇದ್ದೀವಿ. ಒಂದೇ ಜಾಗ ಎಲ್ಲ ಹೋಗ್ತಾ ಇರೋದು. ಸೊ ಹಾಗಾಗಿ ನಮ್ಮ ಗುರುಗೆ ಸುಮ್ಮನೆ ಎರಡೆರಡು ಬೈಕಲ್ಲಿ ಹೋಗೋದು ಯಾಕೆ, ಸುಮ್ಮನೆ ಪೆಟ್ರೋಲ್ ವೇಸ್ಟು, ಸುಮ್ಮನೆ ಗಾಡಿನ ಸೈಡಿಗೆ ಹಾಕ್ಬಿಡು ಅಂತೇಳಿ ಒಂದೇ ಬೈಕಲ್ಲಿ ಇಬ್ಬರು ಹೋಗ್ತಾ ಇದೀವಿ ಇವಾಗ. ಸೊ ಬನ್ನಿ ಹಾಗೆ ಮಾತಾಡ್ಕೊಂತ ಹೋಗೋಣ. ಹಿಂದ್ಗಡೆ ನಮ್ಮ ಗುರು ಕುತ್ಕೊಂಡಿದ್ದಾನೆ, ಅವನಿಗೆ ಕುಂದ್ರಕ್ಕೆ ಸೆಟ್ ಆಗ್ತಿಲ್ಲ, ಇದು ಊರ್ತದಾನೆ, ಬ್ರೋ ನಿಧಾನ ಹೋಗಿ ಬ್ರೋ, ಬ್ರೋ ನಿಧಾನ ಹೋಗಿ ಬ್ರೋ, 40ರಲ್ಲಿ ಹೋಗಿ 30ರಲ್ಲಿ ಹೋಗಿ ಅಂತದಾನೆ. ನಮ್ಮ ಗಾಡಿ 40 30ರಲ್ಲಿ ಹೋದರೆ ಮರ್ಯಾದೆನೇ ಇರಲ್ಲ, ಹೋಗೋ ಚಾನ್ಸೇ ಇಲ್ಲ ನಮ್ಮ ಗಾಡಿ. ನೋಡಿ ಪ್ರೆಸೆಂಟ್ ಇವಾಗ 45 ಕ್ರಾಸ್ ಆಯಿತು. ಮಿನಿಮಮ್ ಸ್ಪೀಡ್ ಅಂದರೆ ನಾವು ಹೋಗೋದೇ. ನಮ್ಮ ಗುರು ಎದುರ್ತಾ ಇದ್ದಾನೆ, ಗೊತ್ತಿಲ್ಲ ಇಲ್ಲಿಂದ ಹರಿಹರ ಹೋಗಿ ಬರೋ ತನಕ ಅದು ಹೆಂಗೆ ಕುಂದಿರ್ತಾನೆ, ನನಗೆ ಕನ್ಫ್ಯೂಸ್ ಆಗಿದ್ದೀನಿ. ಒಟ್ಟಿನಲ್ಲಿ ಹೋಗ್ತಾ ಇದ್ದೀವಿ ಇಬ್ಬರು PB ರೋಡಲ್ಲಿ. ವೆದರ್ ಮಾತ್ರ ಸೂಪರ್ ಆಗಿದೆ. ಸೊ ಬನ್ನಿ ಈ ವೆದರಲ್ಲಿ ನಮ್ಮ ಹರಿಹರ ತುಂಗಭದ್ರಾ ನದಿ ಯಾವ ಥರ ಕಾಣ್ತಾ ಇದೆ ನೋಡ್ಕೊಂಬರೋಣ. ಮಳೆ ಸ್ಟಾರ್ಟ್ ಆಯಿತು. ಸೊ ಹಾಗಾಗಿ ಬೈಕ್ನ ಒಂದು ಕಡೆ ಸ್ಟಾಪ್ ಮಾಡ್ಕೊಂಡು ಇಲ್ಲಿ ಗೇರಪ್ ಅಂದರೆ ರೈನ್ ಜಾಕೆಟ್ ಹಾಕೊತಾ ಇದ್ದೀವಿ. ನಮ್ಮ ಗುರು ಹಾಗೆ ಬಂದಿದ್ದಾನೆ, ರೈನ್ ಜಾಕೆಟ್ ತೊಗೊಂಬಂದಿಲ್ಲ. ಯಾಕಪ್ಪ ಅಂದರೆ ಬೆಳಗ್ಗೆಯಿಂದ ಮಳೆ ಇದ್ದಿಲ್ಲಲ್ಲ ದಾವಣಗೆರೆಯಲ್ಲಿ, ಸೊ ಆಗ ಹಂಗೆ ಬಂದ. ಸೊ ಬನ್ನಿ ಹೋಗೋಣ. ಮಳೆ ಲೈಟಾಗಿ ಸ್ವಲ್ಪ ಕಮ್ಮಿ ಆಗಿದೆ ಇವಾಗ. ಪ್ರೆಸೆಂಟ್ ಇವಾಗ ನಮ್ಮ ದಾವಣಗೆರೆಯಿಂದ ಔಟ್ಕರ್ಸಲ್ಲಿದ್ದೀವಿ. ಕಮಾನ್ let's go. ಬಾ ಹೋಗಂಬ. ನೋಡ್ರಿ ಹೋಗೋಣ ಹೋಗೋಣ ಅಂತ ಕರೆದ್ರೆ ಏನು ಭಾರಿ ಮಳೆ ಬರ್ತೈತೆ ನನಗೆ. ತಡ್ರಿ ಬ್ರೋ ತಡ್ರಿ ಬ್ರೋ ಅಂತ ಕೂತ್ಕೊಂಡು ನನ್ನ ಪಾರ್ಟಿ. ಹಿಂಗಾದ್ರೆ ಹೆಂಗಮ್ಮ? ಹಾಂ
ಏ ರೆಕಾರ್ಡ್ ಮಾಡ್ಬೇಡ್ರಿ.
ಏ ಏನು ಕೂತಂತಿ, ಬಾ ಹೋಗೋಣ. ಫಸ್ಟ್ ಜಾಗ ರೀಚ್ ಆಗ್ಬೇಕು ಬಾರಮ್ಮ.
ಏ ಅಲ್ಲಿ ನಿಂತ್ಕೊಳಕ್ ಜಾಗ ಅಂತ ಬರ್ರಿ ಇಲ್ಲಿ.
ಯಾರು ಹೇಳಿದ್ರು? ಕಡೆ ಎಲ್ಲರೂ ನೋಡ್ಕೊಂತ ಹೋಗ್ತಾ ಇದಾರೆ, ಯಾರಪ್ಪ ಇದು, ಅಲ್ಲ ಇಬ್ಲಿಬ್ಲರು ಯಾರಪ್ಪ ಹಿಂಗೆ ಹೋಗ್ತಾ ಇದಾರೆ ಅಂತೇಳಿ ನೋಡ್ಕೊಂತ ಹೋಗ್ತಾ ಇದಾರೆ. ಅಂದರೆ ಬೈಕಲ್ಲಿ ಒಬ್ಬರೇ ಹೋದಾಗ ತಿರುಗಿ ನೋಡೋದಕ್ಕೂ ಇಬ್ಲರು ಈ ಥರ ಹೆಲ್ಮೆಟ್ ಕ್ಯಾಮ್ರಾ ಹೋಗ್ತಾ ಇದೀವ, ಯಾರಪ್ಪ ಇವರು ಅಂತೇಳಿ ತಿರುಗಿ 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 ನೋಡ್ತಾ ಇದಾರೆ ಎಲ್ಲರೂ. ಸಾಕಾಗಿದೆ ಒಂಥರ ಎಕ್ಸ್ಪೀರಿಯನ್ಸ್ ಇದು. ಮುಂದೆ ನೋಡ್ರಿ ಹೆಣ್ಮಕ್ಳು ಹೋಗ್ತಾ ಇದಾರಲ್ಲ, ತಿರುಗಿ ತಿರುಗಿ ನೋಡ್ತಾ ಇದಾರೆ ಅವರು. ಇವರೇ ಮುಂದೆ ನಿಮ್ಮ ಮುಂದೆ ಕಾಣ್ತಾ ಇರೋದೇ ನಮ್ಮ ದಾವಣಗೆರೆ ಹತ್ರ ಇರೋ ಬಾತಿ ಗುಡ್ಡ. ವ್ಯೂ ಮಾತ್ರ ಸೂಪರ್ ಆಗಿದೆ. ನಾವು ಬೆಳಗ್ಗೆ ಸ್ವಲ್ಪ ಲೇಟಾಗಿ ಬಿಟ್ಟೆ, ಬೆಳಗ್ಗೆ ಜಲ್ದಿ ಬಿಟ್ಟಿದ್ದೆ. ಬಟ್ ಪ್ರೆಸೆಂಟ್ ಇವಾಗ ಟೈಮ್ ಎಷ್ಟಪ್ಪ ಅಂದರೆ 3 ಗಂಟೆ. ಒಳ್ಳೆ ಮಳೆ ಬರ್ತಾ ಇದೆ, ಸಖತ್ತಾಗಿದೆ ವ್ಯೂ ಮಾತ್ರ, ಒಳ್ಳೆ ಮಜಾ ಬರ್ತಾ ಇದೆ. ಸೊ ಇಲ್ಲೊಬ್ರು ನೋಡ್ರಿ ಫ್ಯಾಮಿಲಿ ಬೈಕಲ್ಲಿ ಹೋಗುವಾಗ ಛತ್ರಿ ಹಿಡ್ಕೊಂಡು ಹೋಗ್ತಾ ಇದ್ದಾರೆ. ಎಷ್ಟು ಡೇಂಜರ್ ಅಂದರೆ ಇದು, ಯಪ್ಪ. ಬೈಕಲ್ಲಿ ಹೋಗುವಾಗ ಯಾವುದೇ ಕಾರಣಕ್ಕೂ ಛತ್ರಿ ಯೂಸ್ ಮಾಡೋಕ್ಕೆ ಹೋಗಬೇಡಿ, ಹೆವಿ ಡೇಂಜರು, ದಯವಿಟ್ಟು ರಿಕ್ವೆಸ್ಟ್. ಅದರಲ್ಲೂ ಫ್ಯಾಮಿಲಿ ನೋಡ್ರಿ, 2 ಮಕ್ಕಳಿದ್ದಾರೆ, 2-3 ಜನ ಮಕ್ಕಳಿದ್ದಾರೆ. ಮಕ್ಕಳಿದ್ದಾಗ ಇನ್ನೂ ಡೇಂಜರು, ಹುಷಾರು. ಸೊ ಪ್ರೆಸೆಂಟ್ ಇವಾಗ ಬಾತಿಲಿದ್ದೀವಿ. ಸೊ ಬಾತಿಲಿ ಸಹ ಒಂದು ವಿಡಿಯೋ ಮಾಡಿದ್ದೆ, ನಮ್ಮ ಕಾಶ್ಮೀರ್ ಕೇಸರಿನ ನಮ್ಮ ಬಾತಿಯವರೊಬ್ಬರು ಬೆಳೆದಿದ್ರು. ಸೊ ಆ ವಿಡಿಯೋನ ಸಹ ಮಾಡಿದ್ದೀನಿ, ಸೊ ಮಿಸ್ ಮಾಡಿದೆ ನೋಡಿ. ಕಾಶ್ಮೀರದಲ್ಲಿ ಬೆಳೆಯುವಂಥ ಕೇಸರಿನ ನಮ್ಮ ದಾವಣಗೆರೆ ಪಕ್ಕ ಬಾತಿಯಲ್ಲಿ ಬೆಳೆದಿದ್ದಾರೆ. ಸೊ ಯೂಟ್ಯೂಬಲ್ಲಿದೆ. ಸೊ ಇವಾಗ ಪ್ರೆಸೆಂಟ್ ಬಾತಿನ ಕ್ರಾಸ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಗುರು ಹಿಂದ್ಗಡೆ ಕುತ್ಕೊಂಡಿದ್ದಾನೆ, ಹಿಂದ್ಗಡೆ ಮಳೆಗಾದಾಗೆಲ್ಲ ನೀರು ಹೊಡಿತೈತಲ್ಲ ಬ್ರೋ, ನೀರು ಹೊಡಿತೈತೆ ಬ್ರೋ, ನಿಧಾನ ಹೋಗಿ ಬ್ರೋ, ನಿಧಾನ ಹೋಗಿ ಬ್ರೋ ಅಂತದಾನೆ. ಬರೀ 40, 45ರಲ್ಲಿ ಹೋಗ್ತಾ ಇದ್ದೀನಿ, ಬರೀ 40ರಲ್ಲಿ ಹೋಗ್ತಾ ಇದ್ದೀನಿ. ಆ ಕೆಸ ಸಿಡಿತೈತಲ್ಲ, ವಾಶ್ ಮಾಡೋದು ಬಿಡೋ ಮರೆಯ ಅಂದ್ರೆ ಕೇಳೋಕಡೆ ಇಲ್ಲ, ನಿಧಾನವಾಗಿ ಬ್ರೋ ಅಂತಿದ್ದಾನೆ. ದೇವ್ ಸ್ಕೂಟರ್ ಎಲ್ಲ ಓವರ್ಟೇಕ್ ಮಾಡ್ಕೊಂಡು ಹೋಗಂಗಾದ್ರಲ್ಲೋ ಆರಪ್ಪಯ್ಯನ, ನೀನು ಟೆನ್ಷನ್ ತಗೊಳಕತ್ತಿ, ಏನಾಗಲ್ಲ ಅದು ವಾಶ್ ಮಾಡಿ ರೊಕ್ಕತಿ, ಬಟ್ಟಿ ತಗೊಂಡ್ ಹಿಂಗಂದ್ರೆ ರೊಕ್ಕತಿ. ನೋಡ್ರಿ ಸ್ಕೂಟಿ ಎಲ್ಲ ಓವರ್ಟೇಕ್ ಮಾಡಂಗಾಗ್ಬಿಡ್ತು ನಮ್ಮ ಆರಂ ಫೈನ ಬೇಬೆ ಸಾರಿ ಕಡೆ. ಓ ಶಿವ, ಹಿಂಗೆ ಹಿಂದ್ಗಡೆ ಕೂತ್ಕೊಂಡ್ರೆ ಕಷ್ಟ. ಬಟ್ ಸೊ ಮುಂದೆ ನೋಡಿ, ಮುಂಚೆ ಎಲ್ಲ ನಾವು ಹರಿಹರ ಬಂದರೆ ಈ ಕಡೆ ಹೋಗ್ತಾ ಇದ್ವಿ, ಈ ಕಡೆ ರೋಡ್ ಇದ್ದಿಲ್ಲ. ಇದು ರೋಡು ಇತ್ತೀಚೆಗೆ ಆಗಿರೋದು, ಇದು ಹುಬ್ಳಿ ಹರಪನಹಳ್ಳಿ ಹೊನ್ನಳ್ಳಿ ಇದು. ಸೊ ಮುಂಚೆಲ್ಲ ಈ ಕಡೆ ಹೋಗ್ತಾ ಇದ್ವಿ. ಈ ಕಡೆ ಹೋದರೆ ನಿಮಗೆ ಬ್ರಿಡ್ಜ್ ಸಿಗುತ್ತೆ. ಸೊ ಬ್ರಿಡ್ಜ್ ಎಲ್ಲ ನೋಡಿ ತೋರಿಸಿದ್ದೀನಿ ಆಲ್ರೆಡಿ ನಾನು. ಇವಾಗ ಟ್ರೈನ್ ಬರುತ್ತೆ ಅಂತೇಳಿ ಇದನ್ನ ಲಾಕ್ ಮಾಡಿದ್ದಾರೆ, ಗೇಟ್ ಲಾಕ್ ಮಾಡಿದ್ದಾರೆ, ಏನೋ ಲೇಟ್ ಆಗುತ್ತೆ. ಇಲ್ಲಾಂದರೆ ಆ ಕಡೆನೇ ಹೋಗೋ ಪ್ಲಾನ್ ಇತ್ತು ನಂದು ಈ ಸರಿ. ಬನ್ನಿ ಈ ಕಡೆ ಹೋಗ್ಬಿಡೋಣ. ಡೈರೆಕ್ಟ್ ಇದು ಹರಿಹರಕ್ಕೆ ಹೋಗೋದು, ಅದು ಹರಿಹರ ಹೋಗೋದು, ಬಟ್ ಅದು ಬ್ರಿಡ್ಜ್ ಮೇಲೆ ಹೋಗುತ್ತೆ. ಇದು ಶಾರ್ಟ್ ಕಟ್, ಇದು ಹೈವೇ ಇದ್ದಂಗೆ, ಇದು ಸೀದಾ ಹೋಗಿ ಮುಟ್ಬಿಡ್ತೀವಿ. ಸೊ ಬನ್ನಿ ನೋಡೋಣ, ಆ ಕಡೆಯಿಂದ ಬರುವಾಗ ಆದರೆ ನಿಮಗೆ ತೋರಿಸ್ತೀನಿ, ಇಲ್ಲ ನೆಕ್ಸ್ಟ್ ಯಾವಾಗಾದ್ರೂ ಒಂದಷ್ಟು ಸ್ಟುಡಿಯೋದಲ್ಲಿ ತೋರಿಸ್ತೀನಿ. ಅಂತೂ ಇಂತೂ ಇಲ್ಲಿ ಕೆಸರಿಲ್ಲ, ಹಂಗಾಗಿ ಸ್ಪೀಡಾಗಿ ಹೋಗ್ತಾ ಇದ್ದೀನಿ. ಸ್ಕೂಟಿನ ಓವರ್ಟೇಕ್ ಮಾಡಲೇಬೇಕು, ಬಿಡ ಮಗನೇ ಇಲ್ಲ. ನಮ್ಮ ಬೇಬಿ ಅಲ್ಲೇನೋ ಕೆಸರಿತ್ತು, ನಿಧಾನ ಬರ್ತಾ ಇದ್ದೆ ಅಂತೇಳಿ ಬೇಬಿನ ಓವರ್ಟೇಕ್ ಮಾಡ್ಕೊಂಡ್ ಬಂದ್ಬಿಟ್ರು. ನಾವು ಬಿಡ್ತೀವಾ? ನಾವು ಅವಾಗಲೇ ಹಂಗೆ, ಇವಾಗೆ ಕೇಳಬೇಕಾ ನೀವು? ಇಲ್ಲೇನು ಕೆಸರಿಲ್ಲಲ್ಲ, ಹಾಗಾಗಿ ಲೈಟಾಗಿ ಸ್ವಲ್ಪ ಸ್ಪೀಡಾಗಿ ಬಂದೆ ಅಷ್ಟೇ. ಮುಂದೆ ಕಾಣ್ತಾ ಇದೆ ನೋಡಿ ಬ್ರಿಡ್ಜ್. ಬ್ರಿಡ್ಜ್ ಚೆನ್ನಾಗಿದೆ, ಸೂಪರ್ ಆಗಿದೆ. ನಮ್ಮ ದಾವಣಗೆರೆ ಅಕ್ಕಪಕ್ಕ ಈ ಥರ ಬ್ರಿಡ್ಜ್ ಇದು ಒಂದೇ ಇರೋದು ನನಗೆ ಗೊತ್ತಿರೋ ಪ್ರಕಾರ. ನಿಮಗೇನಾದ್ರು ಗೊತ್ತಿದ್ರೆ ಒಂದು ಕಮೆಂಟ್ ಮಾಡ್ರಪ್ಪ. ನೋಡಿ ಬ್ರಿಡ್ಜ್ ಸಖತ್ತಾಗಿದೆ, ಒಂಥರ ಸೂಪರ್ ಆಗಿದೆ.